ಪ್ರಮುಖ ಸುದ್ದಿಗಳು.
ದೇವನಹಳ್ಳಿ ತಾಲೂಕು ವಿಜಯಪುರ ವರದಿ. ವಿಜಯಪುರ ಪಟ್ಟಣದ ಸರಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ನೇಟಿವ್ ಡ್ರೀಮ್ಸ್ ಟೆಕ್ನಾಲಜೀಸ್ ವತಿಯಿಂದ ಆಯೋಜಿಸಿದ್ದ ಕನ್ನಡ ರಥ ಅನಾವರಣದ ಸುದ್ದಿ news karnataka 1ರಲ್ಲಿ.
ಜಯ ಕನ್ನಡ ಭುವನೇಶ್ವರಿ ಮಾತೆಗೆ, ಕನ್ನಡಾಂಬೆಗೆ, ಕನ್ನಡಾಂಬೆಗೆ, ಕನ್ನಡ ಕಲಾವಿದರ ಸಂಘಕ್ಕೆ, ಸಾಹಿತ್ಯ ಪರಿಷತ್ತಿಗೆ.
ಈಗಿನ ಮಕ್ಕಳಿಗೆ ನಮ್ಮ ಮಾತೃಭಾಷೆ ಕನ್ನಡ ಉತ್ತಮವಾಗಿ ಕಲಿಯಲು ಉತ್ತಮ ಪರಿಕರ ಪ್ರೋತ್ಸಾಹವನ್ನ ನೀಡುವತ್ತ ನೇಟಿವ್ ಡ್ರೀಮ್ ಟೆಕ್ನಾಲಜೀಸ್ ಲಿಮಿಟೆಡ್ ಹೊಸ ಹೆಜ್ಜೆಯನ್ನ ಇಟ್ಟಿದೆ ಎಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಿಎನ್ ಕೃಷ್ಣಪ್ಪ ತಿಳಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಸರಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ನೇಟಿವ್ ಡ್ರೀಮ್ ಟೆಕ್ನಾಲಜೀಸ್ ವತಿಯಿಂದ ಆಯೋಜಿಸಿದ್ದ ಕನ್ನಡ ರಥ ಅನಾವರಣ ಹಾಗೂ 1000 ಅಡಿ ಕನ್ನಡ ಬಾವುಟ ಮೆರವಣಿಗೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು.
ಬಹಳ ಅಭೂತಪೂರ್ವವಾಗಿರ್ತಕ್ಕಂಥ ವಿಶೇಷವಾದ ಅರ್ಥವನ್ನು ಕೊಡುವಂತಹ ರೀತಿಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದಂತ ನಾವು ನೀವುಗಳೆಲ್ಲ ಕಂಡಿದ್ದೇವೆ.
ಅಂದು ಕರ್ನಾಟಕದಲ್ಲಿ ಕನ್ನಡ, ಕನ್ನಡಿಗ, ಕರ್ನಾಟಕದಲ್ಲಿ ಕನ್ನಡಿಗನೇ ಸರ್ವವನಾಗಬೇಕು ಅಂತೇಳಿ ಐದು ಮಹತ್ವದ ನಮ್ಮ ನಾಡಿನ ಹಿರಿಮೆಯನ್ನ ಹೆಚ್ಚಿಸಿರುವಂತಹ ಐದು ಹಾಡುಗಳನ್ನು ನಾವು ಕೇಳಿದ್ದೇವೆ. ಅವೆಲ್ಲದರ ಉದ್ದೇಶ ನಮ್ಮ ಕರ್ನಾಟಕದಲ್ಲಿ ನಾವೆಲ್ಲರೂ ಕನ್ನಡ ತಾಯಿಯ ಮಕ್ಕಳು, ಕನ್ನಡಿಗರು ಅಂತ ಹೆಮ್ಮೆಯನ್ನು ಸೂಚಿಸುವಂತಹ ಕಾರ್ಯಕ್ರಮ ಅದಾಗಿತ್ತು. ಅದಕ್ಕೆ ಪೂರಕವಾಗಿ ನವೆಂಬರ್ 2ನೇ ತಾರೀಕು ಹಂಪಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕನ್ನಡ ರಥಕ್ಕೆ ಚಾಲನೆ ಕೊಟ್ಟಿದ್ದನ್ನು ತಾವು ಕಂಡಿದ್ದೀರಾ. ಇಡೀ ರಾಜ್ಯಾದ್ಯಂತ ರಥ ಸಂಚರಿಸಿ ಎಲ್ಲ ಕಡೆ ಇಂದಿನ ವಿಶೇಷವಾಗಿ ವಿದ್ಯಾರ್ಥಿಗಳಲ್ಲಿ, ಯುವ ಪೀಳಿಗೆಯಲ್ಲಿ ಕನ್ನಡತನವನ್ನು ಉಂಟು ಮಾಡಬೇಕು ಅಂತಕ್ಕಂಥ ಮಹತ್ವದ ಉದ್ದೇಶ ಇಟ್ಕೊಂಡಿದೆ ಸರ್ಕಾರ, ಘನ ಸರ್ಕಾರ. ಇದಕ್ಕೆ ಪೂರಕವಾಗಿ ಅನೇಕ ಕನ್ನಡ ಪರ ಸಂಘಟನೆಗಳು, ಸಂಘ ಸಂಸ್ಥೆಗಳು ಸಹ ಕನ್ನಡದ ಅಭಿವೃದ್ಧಿಗೆ, ಭಾಷೆಯ ಏಳಿಗೆ, ನಾಡು ನುಡಿಯ ಅಭಿವೃದ್ಧಿಗೆ ಶ್ರಮಿಸುತ್ತಿರುವುದನ್ನು ಕಂಡಿದ್ದೀವಿ. ಈ ಹಿನ್ನೆಲೆಯಲ್ಲಿ ಇದೇ ಊರಿನವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಚಂದನ್ ಅವರು ನಾನು ಏನಾದರೂ ಕನ್ನಡಕ್ಕಾಗಿ ಅಳಿಲು ಸೇವೆ ಮಾಡಬೇಕು ಅಂತೇಳಿ ಕಂಕಣಬದ್ಧರಾಗಿ ನಗರದಲ್ಲಿ ತಮ್ಮ ಆಂಗ್ಲ ಭಾಷಾ ಶಾಲೆಗಳಲ್ಲಿ ಕನ್ನಡವನ್ನು ಕಲಿಯುವಂತಹ ವಿದ್ಯಾರ್ಥಿಗಳ
ಆಂಗ್ಲ ಭಾಷೆಯಲ್ಲಿ ಕಲಿಯುವ ವಿದ್ಯಾರ್ಥಿಗಳು ಕನ್ನಡವನ್ನ ಮರೆಯಬಾರದು, ಕನ್ನಡ ಕಲಿಯಬೇಕು. ಮಾತೃಭಾಷೆ ಆಪ್ ಅನ್ನ ಪರಿಪೂರ್ಣ ಸಾಧನವಾಗಿ ಬಳಸಿಕೊಳ್ಳಬೇಕು. ಇಂತಹ ಕಾರ್ಯಕ್ರಮಗಳು ನಾಡಿನತ್ತ ನಡೆಯುವುದು ಉತ್ತಮ ಕೆಲಸವಾಗಿದೆ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯಾದ್ಯಂತ ಕನ್ನಡ ಕಾರ್ಯಕ್ರಮಗಳು ಮಾಡಿಕೊಂಡು ಬರುತ್ತಿದೆ. ನಾಡಿನ ಜನತೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸದಸ್ಯತ್ವ ಆಗುವ ಮೂಲಕ ಕಸಾಪಕ್ಕೆ ಬೆಂಬಲವನ್ನ ನೀಡಬೇಕು ಎಂದು ಹೇಳಿದರು. ನೇಟಿವ್ ಡ್ರೀಮ್ ಟೆಕ್ನಾಲಜೀಸ್ ಲಿಮಿಟೆಡ್ನ ಸಂಸ್ಥಾಪಕರಾದ ಚಂದನ್ ಮಾತನಾಡಿ, ಮಾತೃಭಾಷೆಯ ಕಲಿಕೆಯ ಉದ್ದೇಶವಿದ್ದರೂ ಪೋಷಕರು ಒತ್ತಡದಿಂದ ಇಂಗ್ಲಿಷ್ ಮಾಧ್ಯಮವನ್ನ ಪ್ರಭಾವಕ್ಕೆ ಮಕ್ಕಳು ಒಳಗಾಗುತ್ತಿದ್ದಾರೆ. ಇಂದು ವ್ಯವಹಾರಿಕೆಗೆ ಮಾತ್ರ ಬೇರೆ ಭಾಷೆ ಮೊರೆ ಹೋಗಬೇಕು ಹೊರತು ನಮ್ಮ ಕನ್ನಡ ಭಾಷೆಯನ್ನ ಮರೆಯಬಾರದು. ಜನರಲ್ಲಿ ಕನ್ನಡವನ್ನ ಕಲಿತರೆ ಕೆಲಸವನ್ನ ಸಿಗುವುದಿಲ್ಲವೆಂಬ ತಪ್ಪು ಕಲ್ಪನೆಯನ್ನ ಬಿಡಬೇಕು. ನಮ್ಮ ಕನ್ನಡ ಮಾಧ್ಯಮದಲ್ಲಿ ಓದಿದ ಲಕ್ಷಾಂತರ ಜನರು ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸವನ್ನ ಮಾಡುತ್ತಿದ್ದಾರೆ ಎಂದು ಹೇಳಿದರು. ಜಿಲ್ಲಾ ಸಾಹಿತ್ಯ ಪರಿಷತ್ ಗ್ರಾಮಾಂತರ ಜಿಲ್ಲೆಯಲ್ಲಿ ಸಹಯೋಗದೊಂದಿಗೆ ಮಾತೃಭಾಷಾ ಆಪ್ ಮೂಲಕ ವಿದ್ಯಾರ್ಥಿಗಳಿಗೆ 1 ಲಕ್ಷ ಸ್ಪರ್ಧಾಧಾರಿತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗುವುದು ಎಂದು ಹೇಳಿದರು.
ಎಲ್ಲರ ಹತ್ರ ಮಾತಾಡ್ಬೇಕಾದಾಗ ನಾವು ಕಂಡುಕೊಂಡ ಒಂದು ಅಂಶ ಏನಂತಂದ್ರೆ, ಇಂಗ್ಲಿಷ್ ಮಾಧ್ಯಮದಲ್ಲಿ ಓದ್ತಾ ಇರೋ ಮಕ್ಕಳಿಗೆ ಕನ್ನಡ ಕಲಿಕೆ ಕಷ್ಟ ಅಂತ. ಇಲ್ಲಿ ಎಷ್ಟು ಜನ ಇದ್ದಾರೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಮಕ್ಕಳು?
ಹೇಗನ್ಸುತ್ತೆ ನಿಮಗೆ ಕನ್ನಡ ಓದ್ಬೇಕಾದ್ರೆ, ಬರೀಬೇಕಾದ್ರೆ ಏನನ್ಸುತ್ತೆ? ಈಸಿ ಇದೆಯಾ? ಪ್ರಶ್ನೆಗೆ ಆನ್ಸರ್ ಹೇಳ್ಬೇಕು ಆಮೇಲೆ. ಓಕೆ. ಮತ್ತೆ ಇನ್ನು ಗ್ರಾಮಾಂತರ ಭಾಗಕ್ಕೆ ಬಂದ್ರೆ ಮಕ್ಕಳು ಆಂಗ್ಲ ಭಾಷೆ, ಆಂಗ್ಲ ಮಾಧ್ಯಮದಲ್ಲಿ ಓದ್ತಾ ಇದ್ರು, ಕನ್ನಡ ಚೆನ್ನಾಗಿ ಬರ್ತಾ ಇದ್ರು, ಅವ್ರಿಗೆ ಏನಂತಂದ್ರೆ ನಾವು ಕನ್ನಡ ಕಲ್ತ್ರೆ ಸಾಕಾ ಅಥವಾ ಬರೀ ಕನ್ನಡ ಕಲ್ತ್ಕೊಂಡ್ರೆ ನಮಗೆ ಮುಂದಕ್ಕೆ ಫ್ಯೂಚರ್ ಅಲ್ಲಿ ಕೆಲಸಗಳು ಸಿಗುತ್ತಾ, ಈ ತರ ಅನುಮಾನ ಮಕ್ಕಳಿಗೆ. ಸೊ ಹಾಗಾಗಿ ಏನಾಗುತ್ತೆ, ಮನೆಯಲ್ಲೂ ಸಹ ಕನ್ನಡ ಮಾತಾಡ್ತಾ ಇದ್ರು ಮಕ್ಕಳಿಗೆ ನೀವು ಮನೆಯಲ್ಲೂ ಇಂಗ್ಲಿಷ್ನಲ್ಲಿ ಮಾತಾಡಿ, ಎಲ್ಲಾ ಕಡೆ ಇಂಗ್ಲಿಷ್ನಲ್ಲಿ ಮಾತಾಡಿ, ಈ ರೀತಿ ಪೋಷಕರ ಕಡೆಯಿಂದಲೂ ಒತ್ತಡ ಇರುತ್ತೆ. ಸೊ ಇನ್ನು ಈ ಜಾಗತೀಕರಣ, ಔದ್ಯೋಗೀಕರಣ, ವಲಸೆ, ಮಾಧ್ಯಮ ಪ್ರಭಾವ ಮತ್ತೆ ಈ ತಾಂತ್ರಿಕ ಪ್ರಗತಿ ಅಂತ ಸುನಾಮಿಗಳಲ್ಲಿ ಮಾತೃಭಾಷೆನ ಕಲಿಯೋ ಇಚ್ಛಾಶಕ್ತಿ ಮಕ್ಕಳಿಗೆ ಇದ್ರೂ ಅದನ್ನ ಕಂಟಿನ್ಯೂ ಮಾಡೋ ಶಕ್ತಿ ಮತ್ತೆ ಕಮ್ಮಿ ಆಗ್ತಾ ಹೋಗ್ತಾ ಇದೆ. ನಾವು ಇಂದು ನಡೆಸ್ತಾ ಇರೋ ಈ ಕಾರ್ಯಕ್ರಮದ ನನ್ನ ನಾಡು, ನನ್ನ ನುಡಿ, ನನ್ನ ಭಾಷೆ, ನನ್ನ ಹೆಮ್ಮೆ, ಈ ಕಾರ್ಯಕ್ರಮದ ಮೂಲ ಉದ್ದೇಶ ಏನಂತಂದ್ರೆ ಶಾಲೆ, ಆಡಳಿತ ಮಂಡಳಿ, ಶಿಕ್ಷಣ ಮತ್ತೆ ಶಿಕ್ಷಣೇತರ ಸಂಸ್ಥೆಗಳ ಜೊತೆಗೂಡಿ ನಮ್ಮ ಮಾತೃಭಾಷೆ ಕೇವಲ ಪಠ್ಯಕ್ರಮದಲ್ಲಿ ಬರೋ ಒಂದು ವಿಷಯ ಅಲ್ಲ, ಭಾವನಾತ್ಮಕವಾಗಿ ನಾವು ನಮ್ಮ ಮಾತೃಭಾಷೆನ ಕಲಿಯೋದಕ್ಕೆ ಶುರು ಮಾಡಿದ್ರೆ ಅದು ಹೇಗೆ ನಮ್ಮ ವ್ಯಕ್ತಿತ್ವ ವಿಕಸನಕ್ಕೆ, ಭವಿಷ್ಯದ ಭದ್ರ ಬುನಾದಿಗೆ ಮತ್ತೆ ನಾವು ಅವಕಾಶಗಳನ್ನ ರೂಪಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಮನದಟ್ಟು ಮಾಡ್ಕೊಳ್ಳೋದು ನಮ್ಮ ಈ ಕಾರ್ಯಕ್ರಮದ ಮೂಲ ಉದ್ದೇಶ. ಈ ಕಾರ್ಯಕ್ರಮದಲ್ಲಿ, ಈ ಉದ್ದೇಶದಲ್ಲಿ ಮಕ್ಕಳಿಗೆ ಬೇಕಾಗಿರೋ ಪರಿಕರ, ಪರಿಸರ, ಪ್ರೋತ್ಸಾಹ ಮತ್ತೆ ಅದಕ್ಕೆ ತಕ್ಕ ಅಗತ್ಯದ ಮಾಹಿತಿಯನ್ನ ಕಾಲಕಾಲಕ್ಕೆ ನಾವು ಶಾಲೆಗಳ ಮೂಲಕ ಮಕ್ಕಳಿಗೆ ಮತ್ತು ಪೋಷಕರಿಗೆ ತಲುಪಿಸುವುದು, ಕನ್ನಡ ಮಕ್ಕಳು ಚೆನ್ನಾಗಿ ಕಲ್ತ್ಕೊಂಡಲ್ಲಿ, ಉತ್ತಮವಾಗಿ ಅದರಲ್ಲಿ ತಮ್ಮ ಪಾಂಡಿತ್ಯವನ್ನು ಬಳಸ್ಕೊಂಡಲ್ಲಿ ಅದು ಅವರಿಗೆ ಹೇಗೆ ಭವಿಷ್ಯಕ್ಕೆ ಅನುಕೂಲ ಆಗುತ್ತೆ ಅನ್ನೋದನ್ನ ಪೋಷಕರಿಗೂ ಸಹ ಮನದಟ್ಟು ಮಾಡಿಕೊಡ್ಬೇಕು. ಇದು ನಮ್ಮ ಮೂಲ ಉದ್ದೇಶ ಈ ಕಾರ್ಯಕ್ರಮ.
ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಕೃಷ್ಣಮೂರ್ತಿ ಮಾತನಾಡಿ, ಈ ಆಪ್ ಪಠ್ಯಕ್ಕೆ ಪೂರಕವಾದ ಕಾರ್ಯಕ್ರಮವಾಗಿದೆ. ಮಾತೃಭಾಷೆಗೆ ಮೊದಲು ಆದ್ಯತೆಯನ್ನ ನೀಡಬೇಕು. ಸರಕಾರಿ ಶಾಲೆಗಳಲ್ಲಿ ಪ್ರಥಮ ಭಾಷೆ ಅದು ಕನ್ನಡ ಭಾಷೆಯಾಗಿದೆ. ಈ ಆಪ್ ಆಯೋಜಕರು ಈಗಾಗಲೇ ಯಾವುದೇ ಹಣವನ್ನ ಪಡೆಯದೆ ಉಚಿತವಾಗಿ ಕನ್ನಡ ಸರಕಾರಿ ಶಾಲೆಗಳಿಗೆ ಉಚಿತವಾಗಿ ನೀಡಲಿದ್ದಾರೆ. ಇದನ್ನ 1ರಿಂದ 10ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಶಾಲೆಯ ಶಿಕ್ಷಕರು ಇದರ ಬಗ್ಗೆ ತಿಳಿದು ಮಕ್ಕಳಿಗೆ ತಿಳಿಯಪಡಿಸಬೇಕು. ಇದರ ಪ್ರಯೋಜನವನ್ನ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಹೇಳಿದರು.
ವಿಸ್ತೃತವಾಗಿ ನಿಮಗೆ ಮಾಹಿತಿಯನ್ನು ನೀಡಿದ್ದಾರೆ. ಸೊ ಮುಖ್ಯವಾಗಿ ಇವರು ನಮಗೆ ನಮ್ಮ ಹತ್ರ ಆಫೀಸ್ ಒಂದು ತಂತ್ರಾಂಶವನ್ನು ಅಭಿವೃದ್ಧಿ ಮಾಡಿಸಿದ್ದೀವಿ. ಇದು 1ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಕನ್ನಡ ವಿಷಯಗಳ ಬಗ್ಗೆ ಒಂದು ತಂತ್ರಾಂಶ ಅಭಿವೃದ್ಧಿಯನ್ನು ಮಾಡಿಸಿದ್ವಿ ಅಂತ ಹೇಳಿ. ನಾನು ಒಂದು ಸ್ವಲ್ಪ ಮೊಬೈಲಲ್ಲೇ ಹೇಗಿದೆ ಅಂತ ಸ್ವಲ್ಪ ತೋರಿಸಿ ಅಂತ ಹೇಳಿದಾಗ ನಾನು ಸ್ವಲ್ಪ ಒಂದು 10 ನಿಮಿಷ ನೋಡಿದೆ.
ನಾನು ಮುಂದೆ ಹೇಳಿದೆ, ಈಗಾಗಲೇ ಹಲವಾರು ಪುಸ್ತಕಗಳು ನಮ್ಮ ಇಲಾಖೆಯಿಂದ ಕೊಟ್ಟಿದ್ದಾರೆ, ನೀವು ಇನ್ನೊಂದು ಕೊಟ್ಟರೆ ಅದು ಹೊರೆ ಆಗ್ಬೋದು ಅಂತ ನಾನು ಕೇಳಿದಾಗ, ಖಂಡಿತ ಇಲ್ಲ ಸರ್, ಇದು ಓನ್ಲಿ ಪೂರಕವಾಗಿರ್ತಕ್ಕಂಥದ್ದೇ, ಮತ್ತೆ ಇದು ಪಠ್ಯಕ್ಕೆ ಪೂರಕವಾಗಿರ್ತಕ್ಕಂತಹ ಮೆಟೀರಿಯಲ್ಸ್ ಆಗಿದೆ ಸರ್, ಖಂಡಿತ ಇದು ಕನ್ನಡ ಭಾಷೆಗೆ ಬೆಳವಣಿಗೆಗೆ ಅಭಿವೃದ್ಧಿಗೆ ಬಹಳ ಸೂಕ್ತವಾಗುತ್ತೆ ಅಂತ ಹೇಳಿದಾಗ, ಆಮೇಲೆ ಕೊನೆಗೆ ಅದು ಒಪ್ಪಿ ಅದನ್ನ ಎಲ್ಲ ಮಾನ್ಯ ಸಿಇಒ ಮತ್ತು ಡಿಸಿ ಅವರು ಸಹ ಅವರಿಗೆ ಮಾಹಿತಿಯನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಮಾಡಿಸಿದ್ದಾರೆ. ಇವತ್ತು ಬಹಳಷ್ಟು ಈ ಕನ್ನಡ ರಾಜ್ಯೋತ್ಸವ ನವೆಂಬರ್ ತಿಂಗಳಲ್ಲಿ ಇಂತಹ ಒಂದು ಕಾರ್ಯಕ್ರಮವನ್ನು ಬಹಳ ಸಡಗರ ಸಂಭ್ರಮದಿಂದ ಈ ಒಂದು ವಿಜಯಪುರದ ಈ ಒಂದು ಶಾಲೆಯಲ್ಲಿ ಬಹಳ ಹಮ್ಮಿಕೊಂಡು ಬಹಳ ವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಈ ಕಾರ್ಯಕ್ರಮದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಶಿವಶಂಕರ್ ಕನ್ನಡ ರಥ ಅನಾವರಣ ಹಾಗೂ 1000 ಅಡಿ ಕನ್ನಡ ಬಾವುಟದ ಮೆರವಣಿಗೆಗೆ ಚಾಲನೆಯನ್ನ ನೀಡಿ ಮಾತನಾಡಿದರು.
ಮೊನ್ನೆ ತಾನೇ ನಾವು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಮಾಡಿದ್ದೀವಿ, ನಮ್ಮ ಜಿಲ್ಲೆಯಲ್ಲಿ ಕೂಡ ವಿಜೃಂಭಣೆಯಿಂದ ಮಾಡ್ತೀವಿ. ಸೊ ಅದೇ ರೀತಿ ಇವತ್ತು ವಿಜಯಪುರ ನಗರದಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನವರು ಬಹಳ ಯಶಸ್ವಿಯಾಗಿ ಅವರು ಇನ್ವಾಲ್ವ್ ಆಗಿದ್ದಾರೆ. ಮತ್ತು ಈ ಟೆಕ್ನಾಲಜಿ ಸೇರಿ ಒಂದು ಆ್ಯಪನ್ನು ಕೂಡ ಡೆವಲಪ್ ಮಾಡಿದ್ದಾರೆ. ಮತ್ತು ಮಕ್ಕಳಲ್ಲಿ ಕನ್ನಡದ ಸಂಬಂಧಪಟ್ಟಂತೆ ಒಂದು ಅರಿವು ಮೂಡಿಸಲಿಕ್ಕೆ, ಕನ್ನಡ ನಾವು ಬಳಕೆಯಲ್ಲಿ ಮಾಡಿದ್ದೇವೆ, ಆದರೆ ಇನ್ನೂ ಹೆಚ್ಚಾಗಿ ಕನ್ನಡ ಬಗ್ಗೆ ಪ್ರೀತಿಯನ್ನು ಮೂಡಿಸಲಿಕ್ಕೆ ಮಾಡೋಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಇಂಥದ್ದೊಂದು ಒಂದು ಯಶಸ್ವಿಯಾಗಿ ನಡೆಯಲಿ ಅಂತ ನಾನು ಹೇಳ್ತೇನೆ, ಶುಭ ಕೋರ್ತೇನೆ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಡ್ರೀಮ್ ಟೆಕ್ನಾಲಜಿ ಅವರಿಗೆ ಮತ್ತು ಎಲ್ಲ ಸಾರ್ವಜನಿಕ ವಿಜಯಪುರ ಸಾರ್ವಜನಿಕರಿಗೆ, ಇಡೀ ಜಿಲ್ಲೆಯ ಸಾರ್ವಜನಿಕರಿಗೆ.
ಮತ್ತೆ 1000 ಅಡಿ ಒಂದು ಬಾವುಟನ ಕೂಡ ಇವತ್ತು ಮಾಡ್ತಾರೆ.
ಅದೇ ನೋಡಿದ್ರೆ ಬಹಳ ಬಹಳ ಆಯ್ತು, ಅಂದ್ರೆ ಖುಷಿ ಆಯ್ತು. ಅವರು ಅಂದ್ರೆ ಅಷ್ಟು ದೊಡ್ಡ ಬಾವುಟವನ್ನು ಅವರು ಮಾಡಿದ್ದಾರೆ, ಬಹಳ ಖುಷಿ ಆಯ್ತು. ಈ ರೀತಿ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಇನ್ನೂ ಹೆಚ್ಚೆಚ್ಚಾಗಿ ಜರುಗಲಿ ಅಂತ ನಾನು ಆಶಿಸ್ತೇನೆ.
Thank you.
ಪಟ್ಟಣದ ವಿದ್ಯಾರ್ಥಿಗಳು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಕನ್ನಡ ರಥದೊಂದಿಗೆ ಬಾವುಟವನ್ನ ಹಿಡಿದು ಹೆಜ್ಜೆ ಹಾಕಿದರು. ಈ ಕನ್ನಡ ರಥದೊಂದಿಗೆ ಡೊಳ್ಳು ಕುಣಿತ ಹಾಗೂ ಗರೂಡಿ ಗೊಂಬೆಗಳ ಮೆರವಣಿಗೆಯು ನೋಡುಗರ ಗಮನವನ್ನ ಸೆಳೆಯಿತು. ಈ ಕಾರ್ಯಕ್ರಮದಲ್ಲಿ ಮಾತೃಭಾಷಾ ಆಪ್ ಅನಾವರಣ ಹಾಗೂ ವಿದ್ಯಾರ್ಥಿ ವೇತನವನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ಪುರಸಭಾ ಉಪಾಧ್ಯಕ್ಷ ಕೇಶವಪ್ಪ, ತಾಲೂಕು ಕಸಾಪ ಅಧ್ಯಕ್ಷ ನಂಜೇಗೌಡ, ಉಪಪ್ರಾಂಶುಪಾಲ ವೆಂಕಟೇಶ್, ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷ ರೋಹಿಣಿ ಹಿರೇಮಠ್, ಬೆಂಗಳೂರು ಗ್ರಾಮಾಂತರ ಕಸಾಪ ನಿಕಟಪೂರ್ವ ಅಧ್ಯಕ್ಷ ಚೇಮಾ ಸುಧಾಕರ್, ಕಸಾಪ ಪುರಸಭಾ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಎಂ ಸತೀಶ್ ಕುಮಾರ್, ನಾಮಿನಿ ಮಾಜಿ ಪುರಸಭಾ ಸದಸ್ಯ ಕನಕರಾಜ್, ಟೌನ್ ಕಸಾಪ ಅಧ್ಯಕ್ಷ ಜೆಎನ್ ಶ್ರೀನಿವಾಸ್, ಸಾಹಿತಿ ಶರಣಯ್ಯ, ಮುಖ್ಯ ಶಿಕ್ಷಕ ರಾಜು ಅವಲೇಕರ್, ಶಿಕ್ಷಕರಾದ ಪರಮೇಶ್, ಸಮಾಜ ಸೇವಕ ವಿಶ್ವನಾಥ ಮಾಮ, ಸಂಗೀತ ತಂಡದಿಂದ ನಾಯ್ಡು, ಕೆಎಚ್ ಚಂದ್ರಶೇಖರ್, ನಾರಾಯಣಸ್ವಾಮಿ, ಮಹಾತ್ಮ ಆಂಜನೇಯ ಹಾಗೂ ಕನ್ನಡ ಸಾಹಿತ್ಯ ಪದಾಧಿಕಾರಿಗಳು, ಕಾಲೇಜಿನ ಶಿಕ್ಷಕ ಶಿಕ್ಷಕಿಯರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.